O manase ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ನೋಡುವವರು ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕೆಲವೊಂದು ವಿಷಯಗಳನ್ನು ಬೇರೆ ಯಾರ ಹತ್ತಿರ ಕೇಳಲಾಗುವುದಿಲ್ಲ, ಅದರ ಬಗ್ಗೆ ನಿಮಗೆ ಕೆಲವರಿಗೆ ಮಾಹಿತಿ ಏನು ಇರುವುದಿಲ್ಲ. ಅದಕ್ಕಾಗಿ ಈ ಚಾನಲ್ ಅನ್ನು ಸ್ಟಾರ್ಟ್ ಮಾಡಿರೋದು. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಕಾಲ ಬದಲಾದಂತೆ ಜನರ ವೇಷಭೂಷಣಗಳು ಹಾಗೆ ಅವರ ಸ್ಟೈಲ್ ಕೂಡ ಬದಲಾಗುತ್ತೆ. ಹಾಗೆ ಹಿಂದಿನ ಕಾಲದಿಂದಲೂ ಮುಂದಿನಿಂದ ಹೆಂಗಸರ ಜೊತೆ ಆಟವಾಡುತ್ತಿದ್ದರು. ಆದರೆ ಈಗ ಕೆಲವೊಂದು ವಿಡಿಯೋಗಳನ್ನು ನೋಡಿ ಹಿಂದಿನಿಂದ ತುಂಬಾ ಜನ ಆಟವಾಡುತ್ತಾರೆ. ತುಂಬಾ ಜನರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಹೀಗಿರುತ್ತೆ. ಹಿಂದಿನಿಂದ ಆಟವಾಡಿದರೆ ಏನಾದರೂ ಮಗು ಆಗುತ್ತೆ ಎಂದು ತುಂಬಾ ಜನರ ತಲೆಯಲ್ಲಿ ಒಂದು ಪ್ರಶ್ನೆ ಓಡ್ತಾ ಇರುತ್ತೆ. ಹಿಂದಿನಿಂದ ಆಟವಾಡುವುದು ತಪ್ಪು. ಆಟವಾಡುವುದಕ್ಕಾಗಿ ಮುಂದೆ ಇರುತ್ತೆ. ಆದರೆ ಒಂದು ಸಾರಿಯಾದರೂ ಹೇಗೆ ಆಗುತ್ತೆ ಎಂದು ನೋಡೋಣ ಎಂದು ತುಂಬಾ ಜನರು ಹಿಂದಿನಿಂದ ಆಟವಾಡುತ್ತಾರೆ. ಅಲ್ಲಿ ಎಷ್ಟೇ ಸಾರಿ ಆಟವಾಡಿದರೂ ಮಗು ಆಗುವುದಿಲ್ಲ. ಆದರೆ ಮುಂದಿನಿಂದ ಆಟವಾಡಿದರೆ ಮಾತ್ರ ಮಗು ಆಗುತ್ತೆ. ಏಕೆಂದರೆ ಆಟವಾಡಿದ ನಂತರ ಅದು ನೇರವಾಗಿ ಗರ್ಭಕೋಶಕ್ಕೆ ಹೋಗಿದರೆ ಮಾತ್ರ ಮಗು ಆಗುತ್ತೆ. ಹಿಂದಿನಿಂದ ಆಟವಾಡಿದಾಗ ಅದು ಗರ್ಭಕೋಶಕ್ಕೆ ಹೋಗುವುದಿಲ್ಲ. ಅದಕ್ಕಾಗಿ ಯಾವುದೇ ಮಗುವಾಗುವ ಭಯ ಬೇಡ. ಹಿಂದಿನಿಂದ ಆಟವಾಡುವುದು ಅಷ್ಟು ಒಳ್ಳೆಯದಲ್ಲ. ತುಂಬಾ ಜನರಿಗೆ ಕ್ಯೂರಿಯಾಸಿಟಿಗಾಗಿ ಹಿಂದೆ ಹೋಗಿ ಆಟವಾಡುತ್ತಾರೆ ಹೊರತು ಯಾವುದೇ ಮಗು ಆಗುತ್ತೆ ಅನ್ನೋ ಭಯ ಬೇಡ. ಹಿಂದಿನಿಂದ ಆಟವಾಡಿದರೆ ಮುಂದಿನಷ್ಟು ಸುಖ ಸಿಗೋದಿಲ್ಲ. ಆದಷ್ಟು ಮುಂದಿನಿಂದ ಆಟವಾಡಿ, ಆದರೆ ಹಿಂದೆ ನೀವು ಎಷ್ಟು ಸಾರಿ ಆಟವಾಡಿದರೂ ಮಗು ಆಗುತ್ತೆ ಭಯಬೇಡ. ಖಂಡಿತವಾಗಿಯೂ ಹಿಂದಿನಿಂದ ಆಟವಾಡಿದರೆ ಮಗು ಆಗುವುದಿಲ್ಲ. ಕೆಲವು ಜನ ಹಿಂದೆ ಹೋಗಿ ಮುಂದಿನ ಕಾಲುವೆಗೆ ಹಾಕಿ ಆಟವಾಡುತ್ತಾರೆ. ಇದರಿಂದ ಮಗು ಆಗುತ್ತೆ. ಆದರೆ ಹಿಂದಿನಿಂದ ಆಟವಾಡಿದಾಗ ಮಾತ್ರ ಮಗು ಆಗುವುದಿಲ್ಲ. ಮುಂದೆ ಆಟವಾಡಿದರೆ ಮಾತ್ರ ಹೆಂಗಸರು ಗರ್ಭಿಣಿ ಆಗುತ್ತಾರೆ. ಮುಂದೆ ಆಟವಾಡಿದರೆ ಮಾತ್ರ ಆಟ ಆಡಿದ ನಂತರ ಗರ್ಭಕೋಶಕ್ಕೆ ನೇರವಾಗಿ ಹೋಗುತ್ತೆ. ಆದರೆ ಹಿಂದೆ ಆಟ ಆಡಿದಾಗ ಗರ್ಭಕೋಶಕ್ಕೆ ಹೋಗದಿರುವುದರಿಂದ ಯಾವುದೇ ಕಾರಣಕ್ಕೂ ಮಗು ಆಗುವುದಿಲ್ಲ. ಈಗಿನ ತುಂಬಾ ಜನರು ಒಂದು ಸಾರಿಯಾದರೂ ಹಿಂದೆ ಹೋಗಿ ಆಟವಾಡಿ ಹೇಗೆ ಆಗುತ್ತೆ ನೋಡೋಣ ಎಂದು ಒಂದು ಸಾರಿಯಾದರೂ ಆಟ ಆಡಿರುತ್ತಾರೆ.
ಹಿಂದಿನಿಂದ ಆಟವಾಡುವುದರಿಂದ ಯಾವುದೇ ತೊಂದರೆ ಇಲ್ಲ. ಆದರೆ ಅತಿ ಆಗಬಾರದು ಅಷ್ಟೇ. ಮುಂದಿನಿಂದ ಎಷ್ಟು ಸಾರಿಯಾದರೂ ಆಟವಾಡಿ. ಈ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ.